ಆ ಆ.
ಏನು ಆಶ್ಚರ್ಯ ಇರಬಹುದು! ಭಕ್ತಳೋರು ಆರ್ತನಾದ ಕೇಳ್ತಾರೆ, ದುಷ್ಟನಾಗಿರುವಂತಹ ಮಂತ್ರವಾದಿ ಅವಳ ಮಾನಹಾನಿಗೆ ಮುಂದಾಗ್ತಾನಂತಾದ್ರೆ ಈ ಮಹಂಕಾಳಿಯ ಭಕ್ತರಿಗೆ ಕಷ್ಟ ಬರುವುದು ನೋಡಿ ಸಹಿಸುವುದಕ್ಕಾಗೋದಿಲ್ಲ. ನಡೀತಾನೆ ಆ ಕಡೆಗೆ.
ನಿಲ್ಲು ನಿಲ್ಲು ಬರುವ ಮಾಂತ್ರಿಕ ನಿಲ್ಲ
ಎಲ್ಲ ಮಾಂತ್ರಿಕನೇ.
ನಾನು ಯಾರು ಏನು ಅಂತ ಗೊತ್ತಾಯ್ತಲ್ಲ.
ಹಾ,
ನಿಜವಾಗ್ಲೂ ನನ್ನ ಮಂತ್ರಶಕ್ತಿ ಬಗ್ಗೆ ನನಗೆ ಸಂತೋಷ ಆಶ್ಚರ್ಯ ಆಗ್ತಾ ಉಂಟು.
ಯಾಕೆ?
ನಾವು ಕೇಳಿದ ಕತೆ, ಹಿಂದೆ ಶ್ರೀರಾಮ ಕಲ್ಲನ್ನ ಮೆಟ್ಟಿದಾಗ ಆ ಕಲ್ಲಿನೂರು ಹೆಣ್ಣಾಯಿತು.
ಹಾ ಹಾ ಹಾ
ಆದ್ರೆ ನನ್ನಂತ ಕೇರಳದ ಮಂತ್ರವಾದಿ ಒಬ್ಬ ಒಬ್ಬ ಸಾಮಾನ್ಯ ರಾಜಕುಮಾರಿಯನ್ನು ಹೆಣ್ಣನ್ನು ಮೈ ಮುಟ್ಟಿದಾಗ ಈ ರೀತಿ ಮೈದಳೆದು ಬರ್ತೆ ಅಂತ ಆದ್ರೆ ನನಗೆ ಯಾವ ರೂಪ ಆದ್ರೂ ಸಮಸ್ಯೆ ಇಲ್ಲ, ಭೋಗ ಒಂದೇ ಪ್ರಾಮುಖ್ಯ.
ಹಾ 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 ಹಾ
ನಿನ್ನ ಮೂಲ ಸ್ವರೂಪ ಏನು ಅಂತ ಗೊತ್ತುಂಟು. ನೀನು ಚಂದ ಚಂದಿದ್ದೆ, ಬಹಳ ಚಂದಿದ್ದೆ.
ಹಾ
ನೀ ಇದೆಲ್ಲ ತೆಗೆದು ನಿನ್ನಷ್ಟು ಚಂದ ಯಾರು ಇಲ್ಲ. ಈ ನಮ್ಮನೆ ಹಳೆಯವರು ಅಂದ್ರೆ ಇಷ್ಟು ಹಳೆಯ ಚಂದ ಅನ್ನೋದು ಆ ಪಾರಂಪರಿಕ ಚಂದ ನಿನ್ನಲ್ಲುಂಟಲ್ಲ, ನಾಗ ನೋಡಿದ್ನಲ್ಲ, ಹಾಗಾಗಿ ಮನಸ್ಸಾದ್ದು.
ಹಾ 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 ಹ್ಮ್ ಹಾ
ನಿಜವಾಗ್ಲೂ ನೀ ಬೇಕಾದ ಭದ್ರಾಸುರನಿಗೆ, ಭದ್ರಾಸುರನಿಗೆ ಬೇಡ, ಈ ಮಂತ್ರವಾದಿ ಒಟ್ಟಿಗೆ ಇರು.
ಹ್ಮ್ ಆ
ಆ ಒಮ್ಮೆ ಏನೇನು ರೂಪ ವ್ಯತ್ಯಾಸ.
ಆ ಮುಚ್ಚಬಾಯಿ
ಆಹಾ, ಮಲ್ಲಿಗೆ ಸುಗಂಧದ ಪರಿಮಳ.
ದುಷ್ಟ,
ಪ್ರಥಮ ರಾತ್ರಿಗೆ ಬೇಕಾದ ಶೃಂಗಾರ ಮಾಡ್ಕೊಂಡು ಬಂದಿದ್ದೆ.
ಅವಿವೇಕಿ.
ಅವಿವೇಕಿ ಸಾಯ್ಲಿ, ಪ್ರಥಮ ರಾತ್ರಿಗೆ ಬೇಕಾದ ಶೃಂಗಾರ.
ಸಾಯುವುದು ಅವಲ್ಲ, ನೀನು ಸಾಯುದೀಗ.
ನಾ ಸಾಯ್ಲಿ ಬಿಡ್ಲಿ, ಸಾಯೋ ಮತ್ತು ಸುಖ.
ನಿನಗೆ ಪ್ರಾಣ ಬಿಡುವುದಾದ್ರೂ ತೊಂದರೆ ಇಲ್ಲ.
ಅಯ್ಯೋ, ನೀನ್ ಯಾಕೆ ಹೀಗಾದೆ?
ಯಾಕೆ?
ಎಂತ ಮಂತ್ರವಾದಿದ ನೋಡು.
ನೀನು ಮುಟ್ಟಿದ ಕ್ಷಣದಲ್ಲಿ ಈ ರೂಪ ಧರಿಸಿದ್ದಲ್ಲ.
ಮತ್ತಲ್ಲೇ ಮತ್ತೇನು ಸುಳ್ಳು ಸುಳ್ಳು ಹೇಳಬೇಡಿ, ನಂಗೆಲ್ಲ ಗೊತ್ತಾಗ್ತದೆ.
ಅವಳು ಬೇರೆ, ನಾನು ಬೇರೆ.
ಮೂಗೊಂದೇ ಹಂಗ ಆಯ್ತಾ?
ನಾನು ಮಹಂಕಾಳಿ, ಮಹಂಕಾಳಿ ಕಾಳಿಕಾಂಬೆ ಚಂಡಮುಂಡರ ಮರ್ದನಕ್ಕಾಗಿ ಹುಟ್ಟಿದವಳು ನಾನು.
ಕಾಳಿಯಾದರೇನು, ಆಹಾ, ಮತ್ತಾರಾದರೂ ನನಗೇನು?
ಹೆದರಿಕೆ ಇಲ್ವಾ?
ಯಾ ನನಗೆ ನಾವು ಮಂತ್ರವಾದಿ ಕಾಳಿಯನ್ನೇ ಹೊಲಿಸ್ಕೊಂಡ ಗೊತ್ತುಂಟ?
ಹೌದಾ?
ನೀ ಕಾಳಿ ಅಂತ ಹೌದು ಅಂತ ಆದ್ರೆ ಮಂತ್ರವಾದಿ ಮೇಲೆ ಅಪಾರವಾದ ಭಕ್ತಿ ಅಥವಾ ಅಪಾರವಾದ ಪ್ರೀತಿ ನಿನಗಿರ್ಬೇಕಿತ್ತು.
ಹ್ಮ್ ಆ
ನಮ್ಮಂತ ಮಂತ್ರವಾದಿ ಹೊಲಿಸ್ಕೊಳ್ಳೋದೇ ನಿನ್ನಂತ ಕಾಳಿಯನ್ನ ಗೊತ್ತುಂಟು.
ಈಗ ನೀನು ಒಲಿಸಿಕೊಂಡದ್ದಲ್ಲ, ನೀನು ಒಲಿಸಿಕೊಂಡದ್ದು ಯಾರನ್ನ?
ಮತ್ ನೀ ಅಲ್ದ ಮತ್ತೆ ಯಾರ್ದ? ಇಷ್ಟು ಸಿದ್ಧಿ ಪಡೆದದ್ದು ಯಾವ ಕಾಳಿ ಹೊಲಿಸ್ಕೊಂಡ್ ನಾನು?
ಕ್ಷುದ್ರ ಕಾಳಿಯನ್ನು.
ಶುದ್ರ ಕಾಳಿಯ ಭದ್ರಕಾಳಿಯ ಎಂತದ ಎಲ್ಲ ಒಂದೇ ಅಲ್ವಾ?
ಇದು ಮಹಂಕಾಳಿ. ಅದಲ್ಲ, ಅಲ್ಲವೇ ಅಲ್ಲ, ಅದಕ್ಕೆಲ್ಲ ಬೇರೆ ಬೇರೆ ಕಾರಣ ಉಂಟು.
ನಿಮ್ಮ ಮು- ಕುಡಿ ಎಲ್ಲ ಒಂದೇ ಅಲ್ದ? ಅಯ್ಯ, ಏನು ಕ್ಷುದ್ರಕಾಳಿ ಏನು, ಭದ್ರಕಾಳಿ ಏನು, ಮಹಾಂಕಾಳಿ ಏನು, ವಿಕಾರ ಯಾವಾಗ
ಅದೆಲ್ಲ ನಿನಗೆ ಹೇಳಿ ಪ್ರಯೋಜನ ಅದೇನೇನೆಂಬುದನ್ನು ಹೇಳ್ತೇನೆ. ಒಂದು ಹೆಣ್ಣಿನ ಮಾನಹರಣಕ್ಕೆ ನೀನು ಮುಂದಾಗತಿ ಅಂತಾದ್ರೆ ನನ್ನ.
ಅದು ಎಂತದೇ ಇರಲಿ.